ಏನು? ಸಂಧ್ಯಾ. ಗಂಡನ ಹೆಸರು? ಸಂಧ್ಯಾ ಲಿಪ್ಟನ್ ತಾಯಿ. ಇವರಿಬ್ರು ಗಂಡ ಹೆಂಡತಿ ಹೊಂದಾಣಿಕೆ ಇರ್ತಾರ ತಾಯಿ. ನಿಮ್ ಗಂಡ ನಿಮ್ ಬಿಟ್ಟು ಹೋಗ್ತಾರೆ. ಬಂದು ಗೋಳಾಡ್ಬಿಟ್ಲು, ನನ್ನ ಮಗ ನಾನು ಬಿಟ್ರೆ ಇನ್ಯಾರೂ ಇಲ್ಲ ತಾಯಿ, ನನಗೆ ಅವ್ನು ಬೇಕು, ನನ್ನ ಮಗನ ನನಗೆ ಹೊರಗಡೆ ತರಿಸ್ಕೊಡು ಅಂತ. ಆಮೇಲೆ ನಾನು ನಿಂಬೆಹಣ್ಣು ಕೊಟ್ಟು ಇದನ್ನು ತಗೊಂಡೋಗಿಡು, ನಿನ್ನ ಮಗ ಬರ್ತಾನೆ ಅಂತ.
ಸ್ವಲ್ಪ ಕೆಲ್ಸಕ್ಕೆ ಹೋದಲ್ಲೇ ತೊಂದರೆ ಆಗ್ತದೆ ಅಮ್ಮ ಸ್ವಲ್ಪ.
ಹೋಗಿತ್ತ ಎಷ್ಟು ದಿವ್ಸಕ್ಕೆ ಬಂದ ಹೊರಗಡೆ?
ಈಗ 15 ದಿನ ಆಯ್ತಮ್ಮ ಬಂದು.
15 ದಿನದಿಂದೇನೋ ನನ್ನ ನೋಡ್ಬೇಕು ಅನ್ಸ್ಲಿಲ್ವಾ?
ಇಲ್ಲಮ್ಮ, ದಾರಿ ಕೊಡಲಿಲ್ಲ ಅಮ್ಮ. ನಾನು ಬರ್ಬೇಕಂತ ನನಗೆ ಆಸೆ ಅಮ್ಮ, ದಾರಿ ಕೊಡಿ.
ಏನಪ್ಪ ಇದು, ಸಿದ್ದು ಅವರು ಇವತ್ತು ಹೈವೇ ತೋರಿಸ್ತಾ ಇದ್ದಾರೆ ಗೈಸ್. ಇದು ತುಮಕೂರು ಹೈವೇ. ಹೈವೇಯಲ್ಲಿ ಒಂದು ಸನ್ನಿಧಾನ ಇದೆ. ಆ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಭಾಳ ಸ್ಪೆಷಲ್ಲು ಗೈಸ್. ಅಲ್ಲಿ ದೇವರೆಲ್ಲ ಮೈ ಮೇಲೆ ಬರಲ್ಲ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ಇರಲಿ, ಅಲ್ಲಿ ನಿಂಬೆ ಹಣ್ಣು ಕವಡೆ ಶಾಸ್ತ್ರ ನೋಡಿ ನಿಮ್ಮ ಕಷ್ಟಗಳ ಪರಿಹಾರ ಆಗ್ತದೆ. ಆ್ಯಕ್ಚುಲಿ ಗೈಸ್, ಈ ವಿಡಿಯೋನ ಪೂರ್ತಿ ನೋಡಿ, ಆವಾಗೇ ನಿಮಗೆ ಅರ್ಥ ಆಗೋದು ನಾನೇನು ತೋರಿಸ್ತಾ ಇದ್ದೀನಿ, ನಿಮ್ಗೆ ಏನು ಒಳ್ಳೇದಾಗುತ್ತೆ, ಈ ವಿಡಿಯೋದಲ್ಲಿ ಏನೇನು ನೋಡಿಸ್ತಾ ಇದ್ದೀನಿ ಎಲ್ಲವನ್ನೂ ಸಹ ತಪ್ಪದೆ ಮಿಸ್ ಮಾಡದೆ ನೋಡಿ. ಚೆನ್ನಾಗಿದ್ದೀರಾ? I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಹೇಳ್ಕೊಳ್ತೀನಿ. Sidhu Talks ಅಲ್ಲಿ ನಿಮ್ಮೆಲ್ಲರಿಗೂ ಸ್ವಾಗತ. ಗೈಸ್, ನಾನೊಂದು ವಿಶೇಷವಾದ ದೇವಸ್ಥಾನಕ್ಕೆ ಬಂದಿದ್ದೀನಿ. ಆ ದೇವಸ್ಥಾನ ಹೆಸರು ಶ್ರೀ ರೇಣುಕಾ ಎಲ್ಲಮ್ಮ ದೇವಸ್ಥಾನ ಅಂತ. ಆಕ್ಚುಲಿ ಗೈಸ್, ಬ್ಯಾಂಗ್ಳೂರಿಂದ 45 ಕಿಲೋಮೀಟರ್, ದೊಡ್ಡಬಳ್ಳಾಪುರದಿಂದ 13 ಕಿಲೋಮೀಟರ್ಲಿ ಇರುವಂತಹ ಒಂದು ದೇವಸ್ಥಾನ. ಆ ದೇವಸ್ಥಾನದಲ್ಲಿ ನಿಮಗೆ ಏನೇ ಜೀವನದಲ್ಲಿ ಏನಾದರೂ ಕಷ್ಟ ಇದ್ದರೆ 100% ನಿವಾರಣೆ ಆಗುವಂತಹ ಒಂದು ಸ್ಪೆಷಲ್ ಜಾಗ. ಒಂದು ನಿಂಬೆ ಹಣ್ಣಿಂದ ಅಲ್ಲಿ ನಿಮ್ಮ ಭಾಳ ಅದ್ಭುತವಾದಂಥ ದೇವಸ್ಥಾನ ಗೈಸ್. ಇವಾಗ ಆ ದೇವಸ್ಥಾನದ ಕಡೆ ಹೋಗ್ಬಿಟ್ಟು ನಿಮಗೆ ನಾನು ತೋರಿಸ್ತೀನಿ, ಅಲ್ಲಿ ಏನೇನು ಆಗುತ್ತೆ ಎಲ್ಲವೂ ಸಹ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಏನು ನಡೆಯುತ್ತೆ ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಬನ್ನಿ ನನ್ನ ಜೊತೆಯಲ್ಲಿ.
ಖಡ್ಗಂ ಚಕ್ರಗದೇಷು ಚ.
ಎಲ್ಲಮ್ಮ ತಾಯಿ ಸನ್ನಿಧಾನಕ್ಕೆ ಇವತ್ತು ಜನಸಾಗರವೇ ಹರಿದು ಬಂದಿತ್ತು ಗೈಸ್. ಭಾಳ ಅದ್ಭುತವಾದಂಥ ಈ ದೃಶ್ಯವನ್ನು ನೀವು ನೋಡ್ಬೋದು. ಅಮ್ಮನವ್ರಿಗೆ ಈಗ ಮಂಗಳಾರತಿ ಆಗ್ತಾ ಇದೆ. ನೀವೆಲ್ಲವೂ ಸಹ ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನವೇ ಚೇಂಜ್ ಆಗುತ್ತೆ ಗೈಸ್. ಅಷ್ಟೊಂದು ಅದ್ಭುತವಾಗಿತ್ತು. ಅಮ್ಮನವರ ದರ್ಶನ ಮಾಡಿ ನಾನು ಧನ್ಯನಾಗಿದ್ದೀನಿ. ಆ್ಯಕ್ಚುಲಿ ಗೈಸ್, ಇಲ್ಲಿ ಬಂದ ಭಕ್ತಾದಿಗಳೆಲ್ಲ ಒಂದೇ ಮಾತು, ನಮಗೆಲ್ಲ ಒಳ್ಳೇದಾಗಿದೆ, ಎಷ್ಟೋ ಕಷ್ಟಗಳಲ್ಲಿದ್ವಿ, ಎಲ್ಲ ಒಳ್ಳೇದಾಗಿದೆ ಅಂತ ಹೇಳಿ ಸದ್ಯಕ್ಕೆ ಮಂಗಳಾರತಿ ತಗೊಳ್ಳಿ, ನಿಮ್ಮ ಜೀವನದಲ್ಲಿ ಕೂಡ ಬೆಳಕು ಬರಲಿ ಅಂತ ಹೇಳ್ತಾ ಇನ್ನು ಮುಂದಕ್ಕೆ ವಿಡಿಯೋದಲ್ಲಿ ಏನೇನಿದೆ ಎಲ್ಲವನ್ನು ಸಹ ನಾನು ನೋಡಿಸ್ತಾ ಹೋಗ್ತೀನಿ. ಇಲ್ಲಿ ಬಂದ ಭಕ್ತಾದಿಗಳ ಹತ್ರ ಕೇಳಿ ನಿಮಗೆ ತಿಳಿಸ್ತೀನಿ ಏನು ಅವ್ರ ಜೀವನದಲ್ಲಿ ಬದಲಾವಣೆ ಆಗಿದೆ, ಇಲ್ಲಿಗೆ ಬಂದ ಮೇಲೆ ಏನು ಕಷ್ಟ ಆಯಿತು ಎಲ್ಲವನ್ನೂ ಸಹ ನಾನು ನೋಡಿಸ್ತಾ ಹೋಗ್ತೀನಿ ಗೈಸ್. ಈ ವಿಡಿಯೋನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಒಂದು 4 ಜನಕ್ಕೆ ತಿಳಿಸಿ ಇಂಥ ದೇವಸ್ಥಾನ, ಇಂಥ ಸನ್ನಿಧಾನ ಈ ಜಾಗದಲ್ಲಿದೆ ಅಂತ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಎಲ್ಲ ಅಡ್ರೆಸ್ಸು ಸಹ ಫೋನ್ ನಂಬರ್ ಸಹ ಹಾಕ್ತೀನಿ. ಇದು ಹೇಳ್ತಾ ಗೈಸ್, ಮುಂದಕ್ಕೆ ಇನ್ನೂ ಏನೇನಿದೆ ಎಲ್ಲವೂ ನಾನು ತೋರಿಸ್ತಾ ಹೋಗ್ತೀನಿ. ನಮಸ್ಕಾರ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ ಸರ್. ನಾವು ಬೆಂಗಳೂರಿಂದ ಸರ್.
ಹೌದಾ?
ಹೌದು.
ಇಲ್ಲಿ ಎಲ್ಲಮ್ಮನ ದೇವಸ್ಥಾನ ಇದೆ ಅಂತ ಹೆಂಗೆ ಗೊತ್ತಾಯ್ತಣ್ಣ ನಿಮಗೆ?
ನಮಗೆ ಯೂಟ್ಯೂಬಲ್ಲಿ ನೋಡ್ತಾ ಇದ್ವಿ, ಆವಾಗ ಅದೊಂದು ಕ್ಲಿಪ್ ಬಂತು.
ಹಾಂ ಹಾಂ ಹ್ಞೂ ಹ್ಞೂ
ಆವಾಗ ನೋಡ್ಬಿಟ್ಟು ಇಲ್ಲಿ ದೇವಸ್ಥಾನ ಚೆನ್ನಾಗಿದೆ, ಅವು ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಅಂದ್ಬಿಟ್ಟು ಬಂದಿದ್ವಿ.
ಹ್ಞೂ ಹ್ಞೂ ಹೌದಾ? ಅಲ್ಲ, ನಿಮ್ಮ ಕಷ್ಟ ಏನಿತ್ತಣ್ಣ?
ನಮಗೆ ಹುಡುಗಿ ನೋಡ್ತಾ ಇದ್ವಿ, ಎಲ್ಲೂ ಸೆಟ್ ಆಗಿರಲಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಇಲ್ಲಿ ಬಂದರೆ ಪರಿಹಾರ ಆಗಿ ಕಷ್ಟಗಳೆಲ್ಲ.
ಹ್ಞೂ ಹ್ಞೂ
ಒಂದು ಮೊರೆ ನೀರು ಅಂತ ಹಾಕ್ತಾರೆ ಅಮಾವಾಸ್ಯೆ, ಆವಾಗ ಬಂದು ಅಮಾವಾಸ್ಯೆಗೆ ಮೊರೆ ನೀರು ಹಾಕ್ಸ್ಕೊಂಡು ಹೋದರೆ ಹುಡುಗಿ ಸೆಟ್ ಆಗುತ್ತೆ ಅಂತ ಅಂದರು.
ಹ್ಞೂ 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 ಹ್ಞೂ
ಅದಕ್ಕೆ ನಾವು ಈಗ 3 ತಿಂಗಳಿಂದ ಬರ್ತಾಯಿದ್ವಿ.
ಹೌದಾ? ಎಷ್ಟು ಇವಾಗ ಮೇಲೆ ನಿಮಗೆ ಎಲ್ಲ ಸಕ್ಸಸ್ ಆಗ್ತಾ ಇದೆಯಾ ಕೆಲಸಗಳು?
ಆಗ್ತಾಯಿದೆ. ಈಗ ಆ ಮೊರೆ ನೀರು ಹಾಕ್ಸ್ಬೇಕು ಇನ್ನೂ 3 ತಿಂಗಳು ಹಾಕ್ಸ್ಕೊಂಡ್ಮೇಲೆ ಹುಡುಗಿ ಸೆಟ್ ಆಗುತ್ತೆ ಅಂತ ಹೇಳಿದ್ರು.
ಹ್ಞೂ ಹಾಂ ಹಾಂ ಹೇಳಿದ್ದಾರೆ.
ಹೇಳಿ
ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು?
ಆರಾಮಾಗಿ ಬರ್ಬೋದು, ಏನು ತೊಂದರೆ ಇಲ್ಲ. ಅಮ್ಮನ ನಂಬಿಕೆ ಇಟ್ಟು ಆರಾಮಾಗಿ ಬರ್ಬೋದು.
ಹೌದಾ? ಹಾಂ ಹಾಂ. ಇವಣ್ಣನು ಎಲ್ಲಿಂದ, ಯಾರು?
ಅವ್ರ ಕಷ್ಟ. ಇವರು ನಮ್ಮ ಫ್ರೆಂಡ್ ಅಂತ, ಇವರು ನಮ್ಮ ಜೊತೆಲೇ ಇರೋದು, ಹೊಸಕೆರೆಹಳ್ಳಿ, ಬೆಂಗಳೂರು.
ಹಾಂ ಹಾಂ. ಹೌದಾ? ನಿಮ್ಗೇನಾದ್ರು ಸಮಸ್ಯೆ ಐತಣ್ಣ?
ನಮಗೆ ಕೆಲಸದ ಸಮಸ್ಯೆ ಆಯ್ತು ಸರ್.
ಹಾಂ ಹಾಂ ಹಾಂ.
ಇಲ್ಲಿ ಬಂದಮೇಲೆ ಒಳ್ಳೇದಾಗಿದೆ.
ಹೌದಾ? ಎಷ್ಟು ವಾರಗಳಿಂದ ಬರ್ತಾ ಇದ್ದೀರಾ ನೀವು?
ನಾವು ಒಂದು 3 ತಿಂಗಳಿಂದ ಬರ್ತೇವೆ.
ಮೊದಲು ಸೇಮ್ ಸೇಮ್ ಬರ್ತಾ ಇದ್ದೀರಾ?
ಇಬ್ಬರು ಒಟ್ಟಿಗೆ
ಇಬ್ಬರೇ ಒಟ್ಟಿಗೆ ಬರ್ತಾರೆ.
ಹೌದಾ? ಓಹೋ, okay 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 okay. ಅಂದರೆ ಇವು ಅಮ್ಮನ ನಂಬ್ಕೊಂಡು ಬರ್ಬೋದಾ ಜನಗಳು? ಇಲ್ಲಿ ಸತ್ಯ ಅನ್ನೋದು ಇದೆಯಾ?
ಬರ್ಬೋದು. ಸತ್ಯ ಇದೆ ಇದೆ.
ಇದೆಯಾ? ಹೌದಾ?
ಸತ್ಯ ಇದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ಬಂದು ಹೋಗ್ಬೋದು, ಏನು ಪ್ರಾಬ್ಲಮ್.
ಹ್ಞೂ ಹಾಂ, ಹೋಗ್ಬೋದಾ?
ನನಗೆ ಕೆಲಸದ ತುಂಬ ತೊಂದರೆ ಇತ್ತು.
ಹ್ಞೂ ಹ್ಞೂ ಕೆಲಸ ಎಲ್ಲ ಆಗ್ತಾಯಿದೆ ನಿಮಗೆ?
ಇಲ್ಲಿ ಬಂದಮೇಲೆ ಪರವಾಗಿಲ್ಲ, ಕೆಲಸಗಳು ಕೆಲಸ ಆಗ್ತಾಯಿದೆ, ನಾನು ಅನ್ಕೊಂಡದ್ದು ಆಗ್ತಾಯಿದೆ.
ಹೌದಾ?
ಹೌದು.
ಧನ್ಯವಾದಗಳಣ್ಣ ನಿಮಗೆ ಇಷ್ಟೆಲ್ಲ ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ. ಯಾವ ಊರಣ್ಣ ತಮ್ಮದು?
ನಮ್ಮದು ಮಂಡ್ಯ.
ಮಂಡ್ಯ, ದಾವಣಗೆರೆ.
ನಮ್ಮದು ದಾವಣಗೆರೆ.
ಆಯ್ತಣ್ಣ, thank you.
ಆಗಿರ್ಬೋದು, ಕಷ್ಟಗಳಿಗಾಗಿರ್ಬೋದು ಒಂದು ಉತ್ತರ ಸಿಗುತ್ತೆ ಅಂತ ಹೇಳ್ತಾರೆ. ನೀವ್ ಹೇಳಿದ್ರಿ ನನ್ಗೆ ಕೌಡೆ ನೋಡೋದು ಮತ್ತೊಂದು ಮತ್ತೊಂದು ಶಾಸ್ತ್ರ ಯಾವ್ದು ಸಹ ಇಲ್ಲ ಅಂತ. ಆದ್ರೂ ಕೂಡ ನೀವ್ ಹೇಳೋ ಅಂತಹ ಶಾಸ್ತ್ರದಿಂದ ಇಲ್ಲಿ ಬಂದಿರೋಂತ ಎಷ್ಟೋ ಜನರು ಕಷ್ಟಗಳು ತೀರಿದೆ ಅಮ್ಮ. ಇದು ಯಾವ ರೀತಿ?
ಆ ಶಾಸ್ತ್ರ, ಕವಡೆ ಶಾಸ್ತ್ರ ಅಂದ್ರೆ ಇದು ಬಹಳ ದೊಡ್ಡದು. ನನ್ನ ಮುಂದೆ ಇರತಕ್ಕಂಥದ್ದು ಧರ್ಮ ಇದೆ. ಅಂದ್ರೆ ಮನುಷ್ಯರ ಮೈ ಮೇಲೆ ದೇವ್ರು ಬರುತ್ತೆ ಅನ್ನತಕ್ಕಂಥದ್ದು ಎಲ್ಲೋ ಒಂದು ಕಡೆ ಸತ್ಯನೋ ಎಲ್ಲೋ ಒಂದು ಕಡೆ ಸುಳ್ಳೋ ಅದು ನಮಗ್ ಗೊತ್ತಿಲ್ಲ, ಅದ್ರ ಬಗ್ಗೆ ನಾವು ಹೇಳಲ್ಲ. ದೇವ್ರ ಮೈ ಮೇಲೆ ಬರತಕ್ಕಂಥದ್ದು ಸುಳ್ಳು ಅಂತ ನಾನು ಹೇಳ್ಕೊತೀನಿ, ಯಾಕೆಂದ್ರೆ ನನ್ನ ಮೈ ಮೇಲೆ ಬರಲ್ಲ, ನಾನು ಅದನ್ನ ಹೇಳ್ಕೊತೀನಿ. ಕೆಲವ್ರ ಮೈ ಮೇಲೆ ಬರುತ್ತೆ, ಅದು ಅವ್ರಿಗೆ ಮಾತ್ರ ಸತ್ಯ ಇರುತ್ತೆ, ನನಗೆ ಸತ್ಯ ಇರೋದಿಲ್ಲ. ಅವರವರು ಧರ್ಮ ಏನಿದೆಯೋ ಅವ್ರವ್ರ ಆಚರಣೆ ಮಾಡ್ಕೊಂಡು ಹೋಗ್ತಾರೆ. ಕೆಲವ್ರಿಗೆ ದೇವ್ರ ಮೈ ಮೇಲೆ ಬರುತ್ತೆ, ಕೆಲವ್ರು ಹಾಗೆ ಹೇಳ್ತಾರೆ, ಕೆಲವ್ರು ನೋಡಿದ ತಕ್ಷಣ ಹೇಳ್ತಾರೆ, ಕೆಲವ್ರು ಜ್ಯೋತಿಷ್ಯ ಹೇಳ್ತಾರೆ, ಕೆಲವರು ಗ್ರಂಥ ನೋಡ್ತಾರೆ, ಕೆಲವ್ರು ತಾಳೆಗರಿ ನೋಡ್ತಾರೆ. ಬಟ್ ಆದ್ರೆ ನಾನು ಅವೇನು ನೋಡಲ್ಲ. ಅದೆಲ್ಲದಕ್ಕಂತ ಶಕ್ತಿ ಇರೋದೇ ಪಗಡೆ ಕಾವಡೆ. ಪಂಚಪಾಂಡವರು ಮಹಾಭಾರತ ಈ ಕವಡೆಯಿಂದನೇ ನಡೆದಿದ್ದು, ಯುದ್ಧ ಈ ಕವಡೆಯಿಂದನೇ ನಡೆದಿದ್ದು, ಬೇರೆ ಯಾವ್ದ್ರಿಂದನಲ್ಲ. ಮನುಷ್ಯರು ಸುಳ್ಳು ಹೇಳ್ಬೋದು, ಕವಡೆ ಸುಳ್ಳು ಹೇಳ್ತಾವ? ಆ ಕವಡೆ ಹೇಳ್ಬೇಕು ಅಂದ್ರೆ ಆ ಒಂದು ವಿದ್ಯಾ ಸಂಪಾದನೆ ಮಾಡಿರ್ಬೇಕು, ಆ ಒಂದು ಧರ್ಮ ಸಂಪಾದನೆ ಮಾಡಿರ್ಬೇಕು. ಅದ್ರೊಳಗಡೆ ವಿಧಗಳಿದಾವೆ. ಕೆಲವರು ಅಖಂಡಲ ಆಗ್ತಾರೆ, ಅಮಂಡಲ ಆಗ್ತಾರೆ. ನನ್ಗೆ ಅದ್ಯಾವುದು ಗೊತ್ತಿಲ್ಲ ಸಾರ್, ನಾವ್ ಅದನ್ನ ಯಾವುದು ನಾವು ಮಾಡಲ್ಲ. ಅಖಂಡಲ ಕಮಂಡಲ ಏನಿಲ್ಲ. ಆ ಕವಡೆಯಲ್ಲಿ ನಾನು ಸಂಪಾದನೆ ಮಾಡಿರ್ತಕ್ಕಂಥದ್ದು ನನಗೆ ಗೊತ್ತಿರುತ್ತೆ. ಆ ದೇವಿ ಧ್ಯಾನ ಮಾಡ್ತೀನಿ, ನಾನು ಜೋಗಮ್ಮ ಆಗಿದ್ದೀನಿ, ಆ ತಾಯಿ ನನಗೆ ಒಲ್ದಿದ್ದಾಳೆ ಅಂತ ನಾನು 100% ಹೇಳ್ತೀನಿ. ಆ ಕವಡೆ ಒಳಗಡೆ ಎಂಥ ಕಠಿಣವಾದ ಪರಿಸ್ಥಿತಿಯಲ್ಲಿ ಇದ್ರೂ, ಎಂಥ ಕಷ್ಟ ಇದ್ರೂ ಅದರಲ್ಲಿ ನೋಡ್ಬಿಟ್ಟು ನಾನು ಪರಿಹಾರ ಹೇಳ್ತೀನಿ. ಅಷ್ಟು ಪವರ್ ಇದೆ ಅದರಲ್ಲಿ. ಮಾತಲ್ಲಿ ಹೇಳಿದ್ರೆ ಸುಳ್ಳಾಗುತ್ತೆ, ಈ ಎಲೆ ನೋಡಿದ್ರೆ ಸುಳ್ಳು, ಆಮೇಲೆ ದೇವ್ರ ಮೈ ಮೇಲೆ ಬಂದು ಹೇಳಿದ್ರೆ ಸುಳ್ಳು, ಎಲ್ಲಾನು ಸುಳ್ಳು ಹೇಳ್ತಾರಲ್ವಾ. ಈ ಕವಡೆನ ಸುಳ್ಳು ಅಂತ ಯಾರನ್ನ ಸಾಬೂತ್ ಮಾಡಿರ್ಲಿ. ಯಾಕೆಂದ್ರೆ ಈ ಕವಡೆಯಿಂದನೇ ಪಂಚಪಾಂಡವರು ಯುದ್ಧ ಗೆದ್ದಿದ್ದು. ಇಡೀ ನಮ್ಮ ಭಗವದ್ಗೀತೆಯಲ್ಲಿ ಏನು ನಮ್ಮ ರಾಮಾಯಣ ಇದೆಯೋ, ಮಹಾಭಾರತ ಯುದ್ಧ ನಡೆದಿದ್ದೇ ಕವಡೆಯಿಂದ. ಇದರಲ್ಲೇ ಅವ್ರು ಗೆದ್ದಿದ್ದು. ಸತ್ಯ ಸುಳ್ಳಾಗಿದ್ದು, ಸುಳ್ಳು ಸತ್ಯ ಆಗಿದ್ದು ಇದರಲ್ಲೇ ಕಂಡಿಡ್ದಿದ್ದು. ಈ ಒಂದು ವಿದ್ಯೆದಲ್ಲಿ, ಈ ಒಂದು ಪಗಡೆಯಲ್ಲಿ ಎಂಥವರು ಕೂಡ ಗೆಲ್ತಾರೆ, ಎಂಥವರು ಕೂಡ ಸೋತಿದ್ರು ಅವರು 100% ಗೆಲ್ತಾರೆ. ಹಾಗಾಗಿ ಈ ವಿದ್ಯೆನ ನಾನು ಕಲ್ತಿದ್ದೀನಿ. ಅದಕ್ಕೂ ಕೂಡ ನನ್ನ ಕಾಲಜ್ಞಾನಿ ವೀರಬ್ರಹ್ಮಯ್ಯನವರೇ ಅನುಗ್ರಹ ಕಲ್ತಿ ನಾನು ಇವತ್ತು ಹೇಳ್ತಾ ಇದ್ದೀನಿ.
ಅಮ್ಮ, ಮಾಟ ಮಂತ್ರ ವಾಮಾಚಾರ ಇದಕ್ಕೆಲ್ಲ ತಡೆ ಓಡಿಸ್ಬೇಕು ಅಥವಾ ಈ ರೀತಿ ಪೂಜೆ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಈ ದೇವಸ್ಥಾನದಲ್ಲಿ ಅದ್ ಯಾವ್ದು ಕೂಡ ಇಲ್ಲ. ಮತ್ತೆ ಯಾವ ರೀತಿನಲ್ಲಿ ಮುಕ್ತಿನ ಪಡಿಬೋದು ಅಮ್ಮ?
ನೀರು ಕುಡಿದ್ಬಿಡ್ತೀನಿ ಇವಾಗ.
ನಮಸ್ಕಾರ. ನಮ್ಮ ಯಜಮಾನ್ರು ತುಂಬ ಸಮಸ್ಯೆ ಇತ್ತು. ಆದರೆ ಇಲ್ಲಿಗೆ ಬಂದಮೇಲೆ, ಅಮ್ಮನ ಹತ್ರ ಬಂದಮೇಲೆ ಚೆನ್ನಾಗಾಯಿತು. ನನಗೆ ಅದೊಂದು ನಂಬಿಕೆ ಚೆನ್ನಾಗಿದೆ.
ಹೌದಾ? ಎಷ್ಟು ವಾರದಿಂದ ಬರ್ತಾ ಇದ್ದೀರಮ್ಮ?
ಇದು ಸೇರಿ 5 ವಾರ ಆಯ್ತು ಸರ್.
5 ವಾರ ಆಯಿತಾ?
5 ವಾರ.
ನಿಮ್ಗೇನು ಅನ್ನಿಸ್ತಾ ಇದೆ ಇಲ್ಲಿ?
ಪರವಾಗಿಲ್ಲ ನನಗೆ.
ಅಮ್ಮನ ಮೇಲೆ ನಂಬಿಕೆ ಇದ್ಕೊಂಡು ಬರ್ಬೋದಾ ಜನಗಳು?
ನಂಬಿಕೆ ಇದೆ. ಹೌದು ಹೌದು ಸರ್, ಏನು ಇದಿಲ್ಲ, ಬರ್ಬೋದು.
ಹೌದಾ? ಹಾಂ ಹಾಂ.
ಅಲ್ಲಮ್ಮ, ಇಲ್ಲಿ ಬರೋ ಭಕ್ತಾದಿಗಳಿಗೆ ಏನು ಹೇಳೋದು ಇಷ್ಟ ನೀವು? ಹೊಸದಾಗಿ ಬರೋ ಭಕ್ತಾದಿಗಳಿಗೆ ಒಂದು ಡೌಟ್ ಇರುತ್ತೆ, ಇಲ್ಲಿ ಪರಿಹಾರ ಆಗುತ್ತೋ ಇಲ್ಲೋ ಗೊತ್ತಿಲ್ಲ ಅನ್ನೋ ಒಂದು.
ಇಲ್ಲ ಸರ್, ನಂಬೋದು, ಅಮ್ಮನ ನಂಬೋದು. ನನಗೆ ಆ ನಂಬಿಕೆ ಬಂದೈತೆ.
ಏನು ಸಮಸ್ಯೆ ಐತಮ್ಮ ನಿಮಗೆ?
ನಮ್ಮ ಯಜಮಾನ್ರಿಗೆ ತುಂಬ ಸೀರಿಯಸ್ ಆಗಿತ್ತು ಸರ್. ನಾನು ಎಲ್ಲೆಲ್ಲ ಕಡೆ ತೋರಿಸ್ದೆ, ಆಗಿಲ್ಲ. ಇಲ್ಲಿಗೆ ಬಂದಮೇಲೆ ಚೆನ್ನಾಗವ್ರೆ, ಚೆನ್ನಾಗಿದ್ದಾರೆ.
ಹೌದಾ? ಇವಾಗ ಚೆನ್ನಾಗಿದ್ದಾರಾ?
ಒಬ್ಬರೇ ಬರ್ತಾರೆ, ಅಮ್ಮನವ್ರ ದರ್ಶನ ಮಾಡ್ಕೊಂಡು ಬರ್ತಾರೆ ಅವರು.
ಹ್ಞೂ ಹ್ಞೂ.
ಚೆನ್ನಾಗಿದೆ.
ಆಯ್ತಮ್ಮ, ಧನ್ಯವಾದ.
ಧನ್ಯವಾದ ಸರ್.
ಏನಾಯ್ತು? ಎಲ್ಗೋಗಿದೆ? ಅಯ್ಯಪ್ಪ, ಜೈಲ್ಗೋಗಿದ್ದೆ.
ಅದೇ ಕೇಳಾಗಿತ್ತು ನಮ್ಮ ಚೆನ್ನಾಗಿ.
ನೀನು ಬರ್ತಿರೋದು ಕೇಳಿದ್ದಲ್ಲ ಮೇಡಮ್, ಅದಕ್ಕೆ ಬನ್ನಿ.
ಮೇಡಮ್ ಅಲ್ಲ ಪಾಪ ಅನ್ನು.
ಅಮ್ಮ ಅನ್ಬೇಕು.
ನಿಂದು ಯಾವ ಊರು ಹೇಳ?
ನಂದು ಇದು ಯಾಕೆ?
ಅದೇ ಸುರ್ಪುರು.
ಎರಡನೇ ವಾರದ ಮುಂಚೆ ನೀನ್ ಬಂದಿದ್ದೆ.
ಹ್ಞೂ ಹ್ಞೂ
ಹಾ ಹಾ, ಇವನೇ ಅವನು. ಸಬಾಷ್, ಬಂದ ಈಚೆಗೆ.
ಈಚೆ ಬಂದಿದ್ದೆ ನಮ್ಮ ನಿಮ್ಮ ಆಶೀರ್ವಾದದಿಂದ.
ಹಾ ಹಾ, ಆಯ್ತು.
ಸ್ವಲ್ಪ ನೋಡು.
ಏನಲ್ಲೇ ಮತ್ತೆ ಜೈಲ್ಗೆ ಹೋಗೋ ಅಭ್ಯಾಸ ಏನಾದ್ರು ಇದೆಯಾ?
ಏನಿಲ್ಲ, ನಮ್ಮ ತಾಯಿನೇ ಚೆನ್ನಾಗಿ ನೋಡ್ಕೊಡು.
ಹ್ಮ್ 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 ತಾಯಿ ಸೇವೆ ಮಾಡ್ತೀಯ. ನಿಮ್ಮ ತಾಯಿ ಎಷ್ಟು ಕಬ್ಬಿ ಬಾಗಿದ್ಲು ಅಂತ ಹೇಳ್ಕೊಂಬಾರ್ದು. ನಾನು ಬೇರೆಯವರಾಗಿದ್ರೆ ನಾನು ನೀನು ಅಲ್ಲಿ ನಾನು ಚೆಕ್ ಮಾಡಿದ್ದು ಇದ್ರೊಳಗಡೆ ಬೇರೆಯವರಾದ್ರೆ ಹೊರಗಡೆ ಕರೆಸ್ತಾ ಇರ್ಲಿಲ್ಲ. ನಿಮ್ಮ ತಾಯಿ ಬಂದು ಗೋಳಾಡ್ಬಿಟ್ಲು, ನನ್ನ ಮಗ ನಾನು ಬಿಟ್ರೆ ಇನ್ಯಾರೂ ಇಲ್ಲ ತಾಯಿ, ನನಗೆ ಅವ್ನು ಬೇಕು, ನನ್ನ ಮಗನ ನನಗೆ ಹೊರಗಡೆ ತರಿಸ್ಕೊಡು ಅಂತ. ಆಮೇಲೆ ನಾನು ನಿಂಬೆಹಣ್ಣು ಕೊಟ್ಟು ಇದನ್ನು ತಗೊಂಡೋಗಿಡು, ನಿನ್ನ ಮಗ ಬರ್ತಾನೆ ಅಂತ.
ಸ್ವಲ್ಪ ಕೆಲ್ಸಕ್ಕೆ ಹೋದಲ್ಲೇ ತೊಂದರೆ ಆಗ್ತದೆ ಅಮ್ಮ, ಸ್ವಲ್ಪ ನೋಡು.
ಹೋಗಿತ್ತ ಎಷ್ಟು ದಿವ್ಸಕ್ಕೆ ಬಂದ ಹೊರಗಡೆ?
ಹಾಂ, ಈಗ 15 ದಿನ ಆಯ್ತಮ್ಮ ಬಂದು.
15 ದಿನದಿಂದೇನೋ ನನ್ನ ನೋಡ್ಬೇಕು ಅನ್ಸ್ಲಿಲ್ವಾ?
ಇಲ್ಲಮ್ಮ, ದಾರಿ ಕೊಡಲಿಲ್ಲ ಅಮ್ಮ. ನಾನು ಬರ್ಬೇಕಂತ ನನಗೆ ಆಸೆ ಅಮ್ಮ, ದಾರಿ ಕೊಡಿಲ್ಲ, ಇವತ್ತು ಕೊಟ್ಟಿದ್ದಾರೆ.
ಜೈಲಿಂದ ಹೊರಗಡೆ ಬಂದ್ರೆ ಮೂಗ್ಬಿಟ್ಟು
ಆಯ್ತು.
ಮತ್ ಮಾತಾಡ್ಬೇಕ, ಮಾತಾಡ್ತೇವೆ.
ನಾಗರಾಜ.
ಎಲ್ಲಿಂದ ಬಂದಿದ್ದೀರಾ?
ಈಗ ವರ್ಮನ್ ಸಿಗ್ನಲಿಂದ ಬಂದೀವಿ.
ಹೌದಾ? ಈ ದೇವಸ್ಥಾನ ಎಲ್ಲಿದೆ ಅಂತ ಹೆಂಗೆ ಗೊತ್ತಾಯ್ತು ನಿಮಗೆ?
ಇಲ್ಲ, ನಮ್ಮ ತಾಯಿ ಕರ್ಕೊಂಬಂದ್ರು.
ಹೌದಾ? ನಿಮ್ಗೆ ಹೆಂಗೆ ಗೊತ್ತಾಯ್ತಮ್ಮ?
ಫೋನಲ್ಲಿ ನೋಡಿ ಬಂದಿದ್ದು.
ಫೋನಲ್ಲಿ ನೋಡಿ ಬಂದಿದ್ದಾ ನೀವು? ಹೌದಾ? ಏನು ಸಮಸ್ಯೆ ಆಯ್ತಮ್ಮ ನಿಮಗೆ?
ನಮ್ಮ ಕಷ್ಟ ಐತ್ರಿ, ನಾವು ಕೇಳ್ಕೊಂಡು ಬಂದಿದ್ದೀವಿ.
ಹೌದಾ? ಏನು ಕಷ್ಟ ಆಯ್ತಪ್ಪ ಹೇಳಿ.
ಅದೆಲ್ಲ ಹೇಳಕ್ಕಾಗಲ್ಲ, ಪರ್ಸನಲ್ ಆಯ್ತು ಸರ್.
ಏನು ಕಷ್ಟ ಇಲ್ಲ,
ನಮ್ಗೆ ಬೇಡ್ತೀನಿ, ನಮ್ಗೆ ಒಳ್ಳೇದಾಗ್ಯದ ಅಂತ ಹೇಳ್ತೀನಿ ಸರ್.
ಅಲ್ಲಮ್ಮ, ಇವಾಗ ಅಲ್ಲಿ ಕೇಳಿ, ಇಲ್ಲಿ ಹೇಳಿ.
ಹ್ಞೂ, ಮತ್ತು
ಜಗಳದಲ್ಲಿ ಹೋಗಿರೋದು ಅದು ಎಣ್ಣೆ ಹೊಡ್ಕೊಂಬಿಟ್ಟು ಸ್ವಲ್ಪ ಜಾಳ ಮಾಡ್ತೀನಿ.
ಏನಾಗಲ್ಲ.
ಆಯ್ತು,
ಅದು ಜೈಲಿಗೆ ಹೋದ್ನಲ್ಲ, ಅದು ಲಾಯರ್ ಅಷ್ಟಿಷ್ಟು ದುಡ್ಡು ಕಟ್ತಿದ್ರು.
ಹಾಂ,
ನಾವು ಈ ತಾಯಿಯವ್ರು ಬಂದ್ರೆ ನಮ್ಗೆ
ಆಮೇಲೆ ನಮ್ಮ ತಾಯಿ ಇಲ್ಲಿ ಮೇಡಮ್ ಇವ್ರ ಹತ್ರ ಬಂದ್ಬಿಟ್ಟು ನಮ್ಮ ತಾಯಿ ಹತ್ರ ಕೇಳಿಬಿಟ್ಟು ನಮ್ಮ ಮಗ ಜೈಲಿಗೆ ಹೋಗಿದ್ದೆ ಮಾಡ್ಲಾರ್ದಂಗೆ ಜೈಲಿಂದ ಆಚೆ ಬಂದ್ವಿ, ಕೇಸ್ ಒಂದು.
ಹೌದಾ?
ಹಾಂ ಹಾಂ
ಅಮ್ಮನ ಕೃಪೆಯಿಂದ ಇಲ್ಲಿಗೆ ಬಂದ ಮೇಲೆ ನೀವು ಆಚೆಕಡೆ ಬಂದಿರ ಜೈಲಿಂದ.
ನಾವು ಹೊರ್ಗಡೆ
ಹಾಂ ಹೌದು.
ಅದಕ್ಕೆ ಕಾಣಿಕೆ ಕೊಟ್ಟಿದ್ದೀರಾ?
ಹಾಂ,
ಅದೇಳಿ,
ಕಾಣಿಕೆ ಕೊಟ್ಟಿದ್ವಿ
ಕೊಟ್ಟಿದ್ದು
ಅದೇಳಿ,
ಹಾಂ,
ಅಷ್ಟೇ.
ಅದೇಳಪ್ಪ, ಅದೇಳಿ,
ಅದೇ ಅದೇ
ಅಲ್ಲ, ಹಂಗೆ ನಮ್ಗೆ ಒಳ್ಳೇದಾಗಿದ್ದಕ್ಕೆ ನಾವೇನೋ ಒಂದು ಕಾಣಿಕೆ ಅರ್ಪಣೆ ಮಾಡಿದ್ದೀರಿ ಅಂತ ಹೇಳಿ.
ನಮ್ಮ ಕೈಲಾದಷ್ಟು ನಾವು ಕೊಟ್ಟಿದ್ದೀವಿ ರೀ.
ಅದೇ ಅದೇ ಸರ್ ಮಾಡಿದ್ವಿ
ಹ್ಞೂ ಹ್ಞೂ.
ಹಂಗೆ ಹೇಳ್ಬಾರ್ದು, ಕಾಣಿಕೆ ಅನ್ಬೇಕು.
ನಮ್ಗೆ
ಕಾಣಿಕೆ.
ಅದೇಳಿ, ಹೇಳಿ, ನೀವು ಹೇಳಿ.
ಬರಲ್ರಿ, ಅದಕ್ಕೆ ನಾವು ಮಾತಾಡೋದು.
ಆಯ್ತು, ಇವ್ರಿಗೆ ಫಸ್ಟೇ ಕಳ್ಸು, ಫಸ್ಟ್ನೇ ಡೇಟ್ ಕಳ್ಸು. ನಾನು ಚೆಕ್ ಮಾಡಿಬಿಟ್ಟು ನಾನು ಹೇಳ್ತೀನಿ ಮಾಡಿಸ್ಬೇಕಾ ಬೇಡವಾ ಅಂತ. ಹೆದರ್ಬೇಡ, ಇಷ್ಟು ದಿನಾನೇ ಕಾಪಾಡಿದ್ದೀನಿ, ಇನ್ನೂ ಕಾಪಾಡಲ್ವಾ?
ಇದು ಕ್ಯಾನ್ಸರ್ ಫೈಲ್, ಒಬ್ಬರಿಗೆ ಕ್ಯಾನ್ಸರ್ ಆಗಿದೆ. ಅದಕ್ಕಾಗಿ ಅಮ್ಮನ ಹೇಳ್ತಾ ಇದ್ದಾಳೆ, ನೀವು ಮೊದಲೇ ಬಂದು ನೋಡಿಸ್ರಿ ಅಂತ ಹೇಳ್ತಾ ಇದ್ದಾಳೆ. ಎಲ್ಲ ವಾಸಿ ಆಗುತ್ತೆ, ಇಷ್ಟು ದಿನ ನಾನು ಕಾಪಾಡಿದ್ದೀನಿ, ಇನ್ನೂ ಕಾಪಾಡ್ತಾ ಹೋಗ್ತೀನಿ ಅಂತ ಆ ತಾಯಿ ಕೃಪೆಯಿಂದ ಎಲ್ಲವೂ ಒಳ್ಳೇದಾಗುತ್ತೆ ಅಂತ ಒಂದು ನೆಮ್ಮದಿ ಕೊಟ್ಟರು ಅವರಿಗೆ.
ಸರ್, ನಿಮ್ಮ ಹೆಸರು?
ಮಂಜುನಾಥ್ ಅಂತ ಹೇಳ್ಬಿಟ್ಟು.
ಎಲ್ಲಿಂದ ಬರ್ತಿದ್ದೀರಾ?
ನಾವು ಬಿದ್ರಳ್ಳಿಯಿಂದ ಬರ್ತಾ ಇದ್ದೀವಿ.
ಇಲ್ಲಿಂದ ಎಷ್ಟು ದೂರ ಸರ್?
ಇಲ್ಲಿಂದ 65 ಕಿಲೋಮೀಟರ್ ಆಗುತ್ತೆ.
ಪ್ರತಿ ತಿಂಗಳ ತಿಂಗಳ ಬರ್ತೀರಾ?
ತಿಂಗಳ ತಿಂಗಳ ಬರಲ್ಲ ಅಂದ್ರೂ 2 ತಿಂಗಳಿಗೊಂದ್ಸತಿ ಅದು ಬರ್ತೀನಿ. ಸುಮಾರು ಒಂದು 20 ಸತಿ ನಾನು ಬಂದಿದ್ದೀನಿ ಇಲ್ಲಿ.
65 ಕಿಲೋಮೀಟರ್ ಇಂದ ದೂರದಿಂದ ಬರ್ತೀರಾ?
ಹೌದು, ಬೈಕಲ್ಲೇ ಬರ್ತೀನಿ.
ಅಷ್ಟು ನಂಬಿಕೆ ದೇವಸ್ಥಾನದ ಮೇಲೆ.
ಅಷ್ಟು ನಂಬಿಕೆ ಇದೆ. ನನ್ನ ಜೊತೆಲಿ ಇನ್ನೂ ಜನ ಕರ್ಕೊಂಬಂದಿದ್ದೀನಿ, ಅವ್ರಿಗೂ ಚೆನ್ನಾಗಿ ಒಳ್ಳೇದಾಗಿದೆ. ಅದ್ರಗೋಸ್ಕರ ನಾನು ಬರ್ತಾ ಇರ್ತೀನಿ.
ಏನ್ ಕಷ್ಟ ಐತೆ ಸರ್ ಈ ದೇವಸ್ಥಾನಕ್ಕೆ ಬರಕ್ ಮುಂಚೆ?
ಬರೋದ್ ಮುಂಚೆ ನಮ್ಗೆ ಸ್ವಲ್ಪ ಕಷ್ಟ ಇತ್ತು. ಡ್ರಿಂಕ್ಸ್ ಮಾಡ್ತಾಯಿದ್ರೆ, ಡ್ರಿಂಕ್ಸಲ್ಲಿ ಇದಿತ್ತು.
ಡ್ರಿಂಕ್ಸ್ ಬಿಟ್ರಿ, ಆಮೇಲೆ ನಮ್ಗೆಲ್ಲ ಇನ್ನೂ ಚೆನ್ನಾಗಿ ಒಳ್ಳೇದಾಯಿತು. ಎಲ್ಲ ಚೆನ್ನಾಗಿ ಒಳ್ಳೇದಾಗ್ತಾಯಿದೆ. ಬಂದಾಗೆಲ್ಲ ಚೆನ್ನಾಗಿ ಒಳ್ಳೆ ಆಗ್ತಾಯಿದೆ. ಅದಕ್ಕೆ ನಾವು ಬರ್ತಾ ಇರ್ತೀವಿ.
ಬರೋ ಭಕ್ತಾದಿಗಳಿಗೆ ಏನು ಹೇಳ್ತೀರಾ ನೀವು?
ಭಕ್ತಾದಿಗಳಿಗೆ ನಮ್ಮ ಒಂದು ದೇವ್ರ ಮೇಲೆ ನಂಬಿಕೆ ಇಟ್ಬಿಟ್ಟು ನಾವು ಬರಬೇಕು.
ಹ್ಞೂ
ಮತ್ತು ದೇವರು ಹೆಂಗೆ ಒಳ್ಳೇದು ಮಾಡ್ತಾರಂತ ನಾವು ಮಾಡೋ ಥರ ಮಾಡೋಕೆ ಹೋದರೆ ಅದು ನಮಗೆ ತಪ್ಪಾಗುತ್ತೆ.
ಹ್ಞೂ
ನಮಗೂ ನಂಬಿಕೆ ಇರಬೇಕು ದೇವ್ರ ಮೇಲೆ.
ಹ್ಞೂ ಹ್ಞೂ
ದೇವ್ರನ್ನೇ ಮೇಲೇ ಬಿಟ್ಟರೆ ಅಂತೂ ಆಗಲ್ಲ.
ಹ್ಞೂ ಹ್ಞೂ
ನಾವು ಅದರಲ್ಲಿ ನಾವು ದೇವ್ರ ನಂಬಿದ್ದೀರಿ ಅಂತ ಹೇಳ್ಬಿಟ್ಟು ನಮಗಿದ್ದಿರಬೇಕು.
ಹ್ಞೂ ಹ್ಞೂ
ಆ ಥರ ಇದ್ದರೆ ಎಲ್ಲರೂ ಚೆನ್ನಾಗಿ ಮುಂದೆ ಬರ್ತಾರೆ.
ಅಮ್ಮ ಹೇಗೆ ಸರ್ ಇಲ್ಲಿ?
ಅಮ್ಮ ಪರವಾಗಿಲ್ಲ, ನಮ್ಮ ಅಮ್ಮ ಥರ ನಾವು ನೋಡ್ತಾ ಇದ್ದೀವಿ.
ಧನ್ಯವಾದ ಅಣ್ಣ, ಇಷ್ಟೊಂದು ಇನ್ಫಾರ್ಮೇಷನ್ ಕೊಟ್ಟಿದ್ದಕ್ಕೆ.
ಎಂಥದ್ದು?
ಲಿಪ್ಟನ್ ಕ್ರಿಶ್ಚಿಯನ್ಸ್
ನಿಂಗೆ ಯಾರು ಸಿಗ್ಲಿಲ್ವಾ?
ಶ್ರೀಲಂಕಾದಿಂದ ಬಂದು ಎಲ್ಲಿದ್ದಾರು ಮದುವೆ ಆಗೋರು.
ಒಡಿಸಾಗ ಹೋಗಿದ್ಯಾ? ನಿನ್ನ ಹೆಸರೇನು? ಸಂಧ್ಯಾ. ಗಂಡನ ಹೆಸರು? ಸಂಧ್ಯಾ ಲಿಪ್ಟನ್ ತಾಯಿ. ಇವರಿಬ್ರು ಗಂಡ ಹೆಂಡತಿರು ಹೊಂದಾಣಿಕೆ ಇರ್ತಾರ ತಾಯಿ. ನಿಮ್ಮ ಗಂಡ ನಿಮ್ ಬಿಟ್ಟು ಹೋಗ್ತಾರೆ. ಇದನ್ನೊಂದು ಪೆನ್ನಲ್ಲಿ ಬರ್ದಿಟ್ಕೊಳ್ರಿ, ಇದನ್ನ ಹಾಕಿ. ನೀವಿಬ್ರು ಬೇರೆ ಆಗ್ತೀರಾ, ನೀವು ಬೇರೆಯವ್ರ ಜೊತೆ ಮತ್ತೆ ಹೊಂದಾಣಿಕೆ ಆಗ್ತೀರಾ, ಬೇರೆಯವ್ರ ಜೊತೆ ನೀವು ಹೊಂದಾಣಿಕೆ ಆಗ್ತೀರಾ. ನಿಮ್ಮ ಗಂಡನ್ ಬಿಡ್ತೀರಾ ನೀವು? ಹೇಳಿ.
ಖುಷಿ ಆಗ್ತದೆ ನನಗೆ.
ಆಗುತ್ತೆ.
Feel good.
ನಮ್ಮ ಹಸ್ಬೆಂಡ್ ಅಲ್ಲಿ ಮಾಡ್ತೀವಿ.
ಆಹಾ, ಹಾಕೋಣ.
ಅಂದ್ರೆ ಅವ್ರ ಮುಖ ಹಾಕೋದ್ ಬೇಡ, ಅಮ್ಮನ್ ಮಾತ್ರ ಹಿಂಗ್ ಹಾಕೋದ್ ಹಾಕೋಣ, ಅವ್ರ ಮುಖ ಹಾಕೋದ್
ಇಲ್ಲ, ಬ್ಲರ್ ಮಾಡೋಣ.
ಸುಮ್ಮನೆ ಹೇಳಿದ್ದು.
ಹಾಕಲ್ಲ, ಅದು ಟೈಮ್ ಬಂದರೆ ಹಾಕ್ತೀವಲ್ಲ.
ಇಲ್ಲ ಹಾಕೋಣ, ಬಟ್ ಅವ್ರ ಮುಖ ಬೇಡ.